ಬೇಕು, ನಿಲ್ದಾಣ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈಗಾಗಲೇ ಹಲವು ಕಡೆ ಮೆಟ್ರೋ ಓಡಾಟ ನಡೆಸುತ್ತಿದ್ದು, ಹೊರವಲಯ ಏರ್ಪೋರ್ಟ್ಗೂ ಕೆಲವೇ ವರ್ಷಗಳಲ್ಲಿ ಮೆಟ್ರೋ ಆರಂಭವಾಗಲಿದೆ. ಏರ್ಪೋರ್ಟ್ ಕಡೆ ಮೆಟ್ರೋ ಹಳಿ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಮೆಟ್ರೋ ನಿಲ್ದಾಣದ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಸ್ಥಳೀಯರು ಸಿಡಿದೆದ್ದಿದ್ದಾರೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ. ಮೆಟ್ರೋ ಹಳಿ ಕಾಮಗಾರಿ ಬಳಿ ಪ್ರತಿಭಟನೆ ನಡೆಸುತ್ತಿರೋ ಸ್ಥಳೀಯರು ಬೇಕು ಬೇಕು ಮೆಟ್ರೋ ನಿಲ್ದಾಣ ಬೇಕು ಅಂತ ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿರೋ ರೈತ ಮುಖಂಡರು. ಹೌದು, ಬೆಂಗಳೂರು ಹೆಬ್ಬಾಳದಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಈಗಾಗಲೇ ಮೆಟ್ರೋ ಕಾಮಗಾರಿ ಭರದಿಂದ ಸಾಗಿದೆ. ಇನ್ನು ಬಾಗಲೂರು ಕ್ರಾಸ್ ಬಳಿ ಮೆಟ್ರೋ ನಿಲ್ದಾಣ ನಿರ್ಮಾಣ ಮಾಡಲಾಗಿದ್ದು, ಅಲ್ಲಿಂದ ಸುಮಾರು ಸಾದಹಳ್ಳಿ ಗೇಟ್ ಬಳಿ ಮೆಟ್ರೋ ನಿಲ್ದಾಣ ಮಾಡಲಾಗಿದೆ. ಇದರಿಂದ ಮಧ್ಯದಲ್ಲಿ ಬರೋ ವಿಐಟಿ ಕ್ರಾಸ್ ಹಾಗೂ ಚಿಕ್ಕಜಾಲ ಬಳಿ ಮೆಟ್ರೋ ನಿಲ್ದಾಣ ಮಾಡದ ಸರ್ಕಾರದ ವಿರುದ್ಧ ಸ್ಥಳೀಯರು ಕಿಡಿಕಾರಿದ್ದಾರೆ. ವಿಐಟಿ ಕ್ರಾಸ್ ಬಳಿ ಪ್ರತಿನಿತ್ಯ ಸಾವಿರಾರು ಜನ ನಗರಕ್ಕೆ ಓಡಾಟ ನಡೆಸಲಿದ್ದು, ಇಲ್ಲೇ ಮೆಟ್ರೋ ನಿಲ್ದಾಣ ಮಾಡಲು ಪ್ಲಾನ್ನಲ್ಲಿದ್ದರೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಸ್ಥಳೀಯ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ಅಂದಹಾಗೆ, ಈ ಹಿಂದೆ ಮೆಟ್ರೋ ಕಾಮಗಾರಿ ಆರಂಭದ ವೇಳೆ ಚಿಕ್ಕಜಾಲ ಹಾಗೂ ವಿಐಟಿ ಕ್ರಾಸ್ನಲ್ಲಿ ಮುಖ್ಯವಾಗಿ ಮೆಟ್ರೋ ನಿಲ್ದಾಣ ಮಾಡಲು ಪ್ಲಾನ್ ಕೂಡ ಮಾಡಲಾಗಿದೆ.
ಜನ ಹತ್ತು ಸಾವಿರ ಜನ ನಾವು ಸಾಮೂಹಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಪ್ರಾಜೆಕ್ಟ್ ಅಲ್ಲಿ ಏನ್ ತೋರಿಸಿದ್ರು, ಮಾಸ್ಟರ್ ಪ್ಲಾನ್ ಅಲ್ಲಿ ಏನ್ ತೋರಿಸಿದ್ರು, ಅದರಂತೆ ನಮಗೆ ಮೆಟ್ರೋ ಸ್ಟೇಷನ್ ಬೇಕೇ ಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಭಾಗದ ಎಲ್ಲ ಸಾರ್ವಜನಿಕರು ಸೇರಿ ನಾವು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀತಕ್ಕಂಥ ಒಂದು ಪತ್ರ ಚಳವಳಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಆದರೆ ಬಾಗಲೂರಿನಲ್ಲಿ ಮೆಟ್ರೋ ನಿಲ್ದಾಣ ನಿರ್ಮಾಣ ಮಾಡ್ತಿರೋ ಸರ್ಕಾರದ ಸುಮಾರು ಏರ್ಪೋರ್ಟ್ ಕಡೆ ಎಂಟು ಕಿಲೋಮೀಟರ್ವರೆಗೂ ಮೆಟ್ರೋ ನಿಲ್ದಾಣವಿಲ್ಲ. ಇದರಿಂದ ಮೆಟ್ರೋ ನಿಲ್ದಾಣ ಬೇಕೇ ಬೇಕು ಅಂತ ಸ್ಥಳೀಯರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಮುಖ್ಯವಾಗಿ ವಿಐಟಿ ಕ್ರಾಸ್ ಚಿಕ್ಕಜಾಲ ಬಳಿ ಮೆಟ್ರೋ ನಿಲ್ದಾಣಕ್ಕೆ ಭೂ ಸ್ವಾಧೀನ ಮಾಡಿ ಸರ್ಕಾರ ಪರಿಹಾರ ಹಣವನ್ನ ಜಾಗದ ಮಾಲೀಕರಿಗೆ ನೀಡಿದ್ದಾರಂತೆ. ಆದರೆ ಆ ಜಾಗದಲ್ಲಿ ಮೆಟ್ರೋ ನಿಲ್ದಾಣಗಳೇ ಮಾಡದೆ ಅಧಿಕಾರಿಗಳು ಹಣ ಗುಳುಂ ಮಾಡ್ತಿದ್ದಾರೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಜೊತೆಗೆ ಮೆಟ್ರೋ ನಿಲ್ದಾಣ ಮಾಡುವಂತೆ ಸುಮಾರು ಹತ್ತು ಸಾವಿರ ಪತ್ರ ಚಳುವಳಿ ಮೂಲಕ ಸಿಎಂಗೆ ಮನವಿ ಮಾಡಿದ್ದಾರೆ. ಒಟ್ಟಾರೆ ಕೆಂಪೇಗೌಡ ಏರ್ಪೋರ್ಟ್ ಕಡೆ ಮೆಟ್ರೋ ಕಾಮಗಾರಿ ಮಾಡ್ತಿರೋ ಸರ್ಕಾರ ಮುಖ್ಯವಾಗಿ ಪ್ಲಾನ್ನಲ್ಲಿದ್ದರೂ ವಿಐಟಿ ಕ್ರಾಸ್ ಚಿಕ್ಕಜಾಲ ಬಳಿ ಮೆಟ್ರೋ ನಿಲ್ದಾಣ ಮಾಡದೇ ಇರೋದು ಸ್ಥಳೀಯರನ್ನ ಕೆರಳಿಸಿದೆ. ಇನ್ನು ಎರಡು ಕಡೆ ಮೆಟ್ರೋ ನಿಲ್ದಾಣ ಮಾಡದೆ ಹೋದರೆ ಏರ್ಪೋರ್ಟ್ ರಸ್ತೆ ಮುಂದಿನ ದಿನಗಳಲ್ಲಿ ಬಂದ್ ಮಾಡಿ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.